ನೋಡಿ, ಅದ್ಭುತವಾದಂಥ ಆನೆ ಪ್ರಶಾಂತ. ಜೊತೆಗೆ ಪ್ರಶಾಂತನನ್ನ ಈಗ ಸ್ನಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಪ್ರತ್ಯೇಕವಾಗಿ ಒಬ್ರೊಬ್ರಾಗಿ ಸ್ನಾನವನ್ನು ಸಹ ಮಾಡಿಸ್ಬೋದು. ಇಂತಿಷ್ಟು ಅಂತ ಚಾರ್ಜಸ್ಗಳಿರುತ್ತೆ. ಅಲ್ಲಿ ಚಾರ್ಜಸ್ ಪೇ ಮಾಡಿದ್ರೆ ಆನೆಗಳಿಗೆ ಸ್ನಾನ ಮಾಡಿಸೋಕೆ ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತಾರೆ. ಜೊತೆಗೆ ಫೀಡಿಂಗ್ ಕೂಡ ಸಪ್ರೇಟ್ ದುಡ್ಡಿರುತ್ತೆ.
ಇವರು ನಮ್ಮ ಫ್ರೆಂಡು. ಹೋದೋಣ, ಎಲ್ಲಿ ನಾಪತ್ತೆ ಆಗಿದ್ದೀರಾ? ಎಲ್ಲಿ ಆರಂಗಿಲ್ಲಿದ್ರಾ? ಕಾಣಿಸ್ತಾನೆ ಇರಲಿಲ್ಲ. ಹಾ, ಇವಾಗ ಬೆಳಗ್ಗೆ ಬಂದ್ವಿ. ಹಾ, ನಾವು ಇವ್ರು ಯಾರೇ?
ಇಲ್ಲ ಎಲ್ಲ ನೀನು ಹಾ ನೀ ಫೋನ್ ಎತ್ತಿಲ್ಲ ನೀನು. ಹಾ, ನಿನ್ ಫೋನ್ ನಿಮ್ಮ ಅಮ್ಮ ಫೋನ್ ಮಾಡಿದ್ರ ಆಮೇಲೆ ನಿಮ್ಮಪ್ಪ.
ಸ್ನಾನಕ್ಕೆ ಅಂತ ಪ್ರಶಾಂತನನ್ನ ಕರ್ಕೊಬಂದ್ರು.
ತೆಗೆದ್ಬಿಟ್ಟಿದ್ದಾರೆ.
ಸ್ನಾನ ಮಾಡಿಸ್ತಾರೆ ಇಲ್ಲಿ. ಜೊತೆಗೆ ನಾವುಗಳು ಕೂಡ ಸ್ನಾನವನ್ನ ಮಾಡಿಸ್ಬೋದು ಅಲ್ಲಿ ದುಡ್ಡು ಕಟ್ಟಿದ್ರೆ. ತುಂಬಾ ಚೆನ್ನಾಗಿರುವಂಥ ಆನೆ ಪ್ರಶಾಂತ.
ಗಾವಡಿ ಆಗಿಲ್ವ ಅವರು?
ದಸರಾದಲ್ಲಿಯೂ ಕೂಡ ಹೆಸರುವಾಸಿ, ಕಾರ್ಯಾಚರಣೆಯಲ್ಲೂ ಕೂಡ ನೋಡ್ತಿರ್ಬೋದು ಯಾವ ರೀತಿ ಇದ್ದಾನೆ ಅಂತ. ಒಳ್ಳೆಯ ಒಂದು ಅಜಾನುಬಾವು ಅಂತ ಹೇಳ್ಬೋದು. ಜೈಂಟ್ ಆನೆ ನಮ್ಮ ಪ್ರಶಾಂತ, ಸಕ್ಕದಾಗಿದ್ದಾನೆ. ಒಂದು ರಿಯಲ್ ಆಗಿ ತನನ ನೋಡಿದ್ರೆ ನಿಜಕ್ಕೂ ಕೂಡ ಗೂಸ್ ಬಂಪ್ಸ್ ಬರುತ್ತೆ, ಅಷ್ಟು ಚೆನ್ನಾಗಿದ್ದಾನೆ ನಮ್ಮ ಪ್ರಶಾಂತ.
ಅವ್ರಿಲ್ವಾ ಇವಾಗ ಗೌರ್ಮೆಂಟ್ ಡ್ಯೂಟಿಲಿ?
ಇದು ಆನೆಗಳಿಗೆ ಸ್ನಾನ ಮಾಡಿಸುವಂತ ಜಾಗ. ನೋಡಿ, ಅಲ್ಲಿ ಜನರು ಕೂಡ ಸ್ನಾನ ಮಾಡಿಸ್ತಿದ್ದಾರೆ, ಟೂರಿಸ್ಟ್ ವಿಸಿಟರ್ಸ್ ಬಂದವರು. ಅಲ್ಲಿ ದುಡ್ಡು ಕಟ್ಟಿದ್ರೆ ಒಬ್ರಿಗೆ ಇಂತಿಷ್ಟು ಅಂತ ಚಾರ್ಜಸ್ ಇರುತ್ತೆ. ಸೊ ಅಲ್ಲಿ ಟಿಕೆಟ್ ಅನ್ನ ತಗೊಂಡು ನಂತರ ಆನ ಆನೆಗಳಿಗೆ ಸ್ನಾನವನ್ನ ಮಾಡ್ಸೋಕ್ ಹೋಗ್ಬೋದು. ಅಲ್ಲೇ ಮಾವುತ ಕಾವಡಿ ಇರ್ತಾರೆ, ಅವರ ಜೊತೆನೆ ಅವ್ರು ಆನೆ ತೊಳೆಯೋಕೆ ಅಂತ ಆನೆಗಳನ್ನ ಕರ್ಕೊಂಡ್ ಬರ್ತಾರಲ್ಲ, ಸೊ ಆಗ ಅವರು ಕೂಡ ಜನರು ಕೂಡ ಅಲ್ಲಿ ಬಂದು ಆನೆಗಳಿಗೆ ಸ್ನಾನ ಮಾಡಿಸ್ಬೋದು. ಸೊ ಈ ರೀತಿಯ ಒಂದು ವ್ಯವಸ್ಥೆನ ಇಲ್ಲಿ ದುಬಾರೆ ಕ್ಯಾಂಪ್ನಲ್ಲಿ ಕಲ್ಪಿಸಿದ್ದಾರೆ. ಸೊ ನೋಡ್ತಿರ್ಬೋದು, ಆ ಕಡೆಯಿಂದ ಬೋಟ್ ಬರ್ತಾ ಇದೆ. ಎಂಟ್ರೆನ್ಸ್ ಅಲ್ಲಿ ಸ್ಟಾರ್ಟಿಂಗ್ ಇದೆಯಲ್ಲ, ಸೊ ಅಲ್ಲಿಂದ ಈ ಕ್ಯಾಂಪಿಗೆ ತಲುಪಬೇಕು ಅಂದ್ರೆ ಒಂದು ಕಾವೇರಿ ನದಿಯನ್ನ ದಾಟಬೇಕಾಗತ್ತೆ. ನೀರು ಜಾಸ್ತಿ ಇರುವಂತಹ ಕಾರಣ ನಡ್ಕೊಂಬರೋಕ್ಕಂತೂ ಆಗೋದಿಲ್ಲ. ನೀರು ಕಡಿಮೆ ಇದ್ರೆ ಆರಾಮಾಗಿ ನಡ್ಕೊಂಬರ್ಬೋದು. ನೀರು ಜಾಸ್ತಿ ಇದ್ದಂಥ ಟೈಮಲ್ಲಿ ಈ ರೀತಿ ಬೋಟಿಂಗ್ ವ್ಯವಸ್ಥೆ ಇರುತ್ತೆ. ಬೋಟಿಂಗ್ಗೆ ಒಂದು ನೂರು ರೂಪಾಯಿ ಕಟ್ಟಬೇಕಾಗುತ್ತೆ. ಸೊ ಈ ರೀತಿ ಇಲ್ಲಿ ಕ್ಯಾಂಪ್ಗೆ ತಗೊಬಂದು ಬಿಡ್ತಾರೆ, ನೋಡ್ತಿರ್ಬೋದು.
ಈ ರೀತಿ ಕ್ಯಾಂಪ್ನಲ್ಲಿ ಅದ್ಭುತವಾಗಿರುವಂಥ ವ್ಯವಸ್ಥೆ ಇದೆ ಸ್ನಾನ ಮಾಡಿಸೋಕೆ. ಜನರು ಕೂಡ ಇಲ್ಲಿ ಸ್ನಾನ ಮಾಡಿಸ್ಬೋದು. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಸ್ನಾನ ಮಾಡ್ಸೋಕ್ಕೆ ಅಂತ. ಆ ಕಡೆಯಿಂದ ಬೋಟ್ ಜನರನ್ನ ಕರ್ಕೊಂಡ್ ಬರ್ತಾ ಇದೆ. ಕ್ಯಾಂಪ್ಗೆ ಕೆಲವೊಂದಿಷ್ಟು ಜನ ಕೂಡ ಅಲ್ಲಿ ಬರ್ತಾ ಇದ್ದಾರೆ, ವಿಸಿಟರ್ಸ್ಗಳು.
ಚೇತನ್ ಅವರು, ಚೇತನ್ ಚೇತನ್ ಅವರು ನೋಡಿ ಸ್ನಾನ ಸ್ನಾನ ಮಾಡಿಸ್ತಾರೆ. ಅವ್ರ ಶ್ರೇಯಸ್ ಅವರು ಸ್ನಾನ ಮಾಡಿಸ್ತಾರೆ ನೋಡಿ ಇಲ್ಲಿ.
ଓଇ। ହଁ, ୟାକୁ ଦେଖ। ମାନେ ହାତୀ ଦେଖ। ହଁ।
ಆ ಗಾರ್ಡ್ ಆನೆ ಮೇಲೆ ಕೂತಾರ ಅಲ್ಲ, ಗಾರ್ಡ್ ಆನೆ ಮೇಲೆ ಕೂತಾರ, ಕೂತಿಲ್ಲತ್ತದೆ.
ଦେଖାଉନି ଦେଖାଉନି। ହାତୀ ଉପରେ ହାତୀ ଯିଏ ଚଲଉଛି ସେ ବସିଛି ଆଉ ଏଟା ବଡଟା।